Praise the Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೋವಿನಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಬನ್ನಿ, ನಾವು ಒಟ್ಟಾಗಿ ನಮ್ಮ ತಂದೆಯಾದ ದೇವರನ್ನು ನಾವು ಆರಾಧಿಸುವ, ಮಹಿಮೆ ಪಡಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತುವ, ಆತನ ನಾವು ಘನಪಡಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah. Praise the Lord. We glorify you, Jesus. Thank you, Father. ಬನ್ನಿರಿ ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ನಮ್ಮ ಒಡೆಯನು, ನಮ್ಮ ರಕ್ಷಕನು, ನಮ್ಮ ಬಂಡೆಯ ಕೋಟೆಯಾಗಿರುವ ಆತನನ್ನು ಒಟ್ಟಾಗಿ ಆರಾಧಿಸೋಣ. ನೀನೇ ನನ್ನ ಬಂಡೆಯು, ಕೋಟೆಯು, ದುರ್ಗವು. ನೀನೇ ನನ್ನ ತಂದೆಯು, ಕರ್ತನು, ದೇವರು. ನೀನೇ ನನ್ನ ಎಲ್ಲವೂ, ನೀನೇ ನನ್ನ ಎಲ್ಲವೂ, ನೀನೇ, ನೀನೇ ನನ್ನ ಎಲ್ಲವೂ, ನೀನೇ, ನೀನೇ ನನ್ನ ಎಲ್ಲವೂ. ನೀನೇ ನನ್ನ ಒಡೆಯನು, ರಕ್ಷಕನು, ಆಶ್ರಯವು. Thank you, Lord. ನೀನೇ ನನ್ನ ಆರೋಗ್ಯವು, ಬಲವು, ಶಕ್ತಿಯು. ನೀನೇ ನನ್ನ ಒಡೆಯನು, ರಕ್ಷಕನು, ಆಶ್ರಯವು. ನೀನೇ ನನ್ನ ಆರೋಗ್ಯವು, ಬಲವು, ಶಕ್ತಿಯು. ನೀನೇ ನನ್ನ ಎಲ್ಲವೂ. ಎಸ್ ಫಾದರ್, ನೀನೇ ನನ್ನ ಎಲ್ಲವೂ ನೀನೇ, ನೀನೇ ನನ್ನ ಎಲ್ಲವೂ. ನೀನೇ, ನೀನೇ ನನ್ನ ಎಲ್ಲವೂ. Glory, thank you, Lord. ನೀನೇ, ನೀನೇ ನನ್ನ ಎಲ್ಲವೂ. ನೀನೇ, ನೀನೇ ನನ್ನ ಎಲ್ಲವೂ. Thank you, Jesus.
Okay, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ 2ನೇ ಅಧ್ಯಾಯ 20ನೇ ವಚನವನ್ನು ನಾವು ಓದಿ ಧ್ಯಾನ ಮಾಡುವ. ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗಿದೆ. Praise God. ಇಲ್ಲಿ ಅಪೊಸ್ತಲ ಪೇತ್ರನು ಬರೀತಾನೆ, ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವದೊಳಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಕಠಿಣವಾಗುವುದು, ಮೊದಲಿಗಿಂತ ಕಠಿಣವಾಗುವುದು. ಪ್ರೇರೆ, ಇವತ್ತು ಯೇಸು ಕ್ರಿಸ್ತನು ನಮಗೋಸ್ಕರ ಬಂದದ್ದು ನಮ್ಮನ್ನು ಈ ದುಷ್ಟ ಯುಗದೊಳಗಿಂದ ಬಿಡಿಸಬೇಕೆಂದು. ಓಕೆ, ಯಾರು ನೀವು ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ಹೊಂದಿದ್ದೀರಿ? The knowledge of Christ, ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ನೀವು ಯಾರು ಹೊಂದಿದ್ದೀರಿ? ನೀವು ಮತ್ತು ನಾನು ಅಂಧಕಾರದ ದೊರೆತನದಿಂದ ದೇವರು ನಮ್ಮನ್ನು ಸ್ಪಿರಿಚುವಲ್ ವರ್ಲ್ಡಲ್ಲಿ, ಆತ್ಮಿಕ ಸ್ತರದಲ್ಲಿ ಈ ಒಂದು ದೊರೆತನದಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಕೇವಲ ಬಿಡುಗಡೆ ಮಾಡಿದನಲ್ಲ, ನಮ್ಮನ್ನು ದೇವರ ರಾಜ್ಯದಲ್ಲಿ ಆತನು ತನ್ನ ಮಗನ ರಾಜ್ಯದಲ್ಲಿ, ಕ್ರಿಸ್ತನ ರಾಜ್ಯದಲ್ಲಿ ಸೇರಿಸ್ತಾನೆ. ಪ್ರಪಂಚದ ಮಲಿನತ್ವದೊಳಗಿಂದ ನಾವು ಬಿಡುಗಡೆಯನ್ನು ಹೊಂದಿದ್ದೇವೆ. ನಾವೀಗ ಜ್ಞಾನ ಹೊಂದಿದವರು ನಾವು, ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿದವರು ನಾವು, ರಕ್ಷಕನ ವಿಷಯವಾದ ಜ್ಞಾನವನ್ನು ಹೊಂದಿದವರು ನಾವು. ಆ ಜ್ಞಾನದ ಒಟ್ಟಿಗೆ ನಾವು ಒಪ್ಪಂದದಲ್ಲಿ ಇರಬೇಕೇ ಹೊರತು ಲೋಕದ ಮಲಿನತ್ವದೊಳಗೆ ತಿರುಗಿ ಸಿಕ್ಕಿಕೊಳ್ಳುವಂಥದ್ದಲ್ಲ.
The Bible ಹೇಳ್ತದೆ, ಇಂಥವರು ಸಿಕ್ಕಿಕೊಂಡರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕಠಿಣವಾಗುವುದಂತ. ಮುಂದೆ ಅಲ್ಲಿ ವಚನ ಹೇಳ್ತದೆ, ಅವರು ನೀತಿ ಮಾರ್ಗ, 21ನೇ ವಚನ, ಅವರು ನೀತಿ ಮಾರ್ಗವನ್ನು ತಿಳಿದು ತಮಗೆ ಕೊಡಲ್ಪಟ್ಟ ಪರಿಶುದ್ಧ ಆಜ್ಞೆಯಿಂದ ತೊಲಗಿ ಹೋಗುವುದಕ್ಕಿಂತ ಆ ಮಾರ್ಗವನ್ನು ತಿಳಿಯದಿದ್ದರೆ ಮೇಲಾಗಿತ್ತು, ತಿಳಿಯದಿದ್ದರೆ ಮೇಲಾಗಿತ್ತು. ಓಕೆ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸ ಮಾಡಲಿ. ಕೊಲೇಷನ್ 3 ಚಾಪ್ಟರ್ 16 ವರ್ಸಲ್ಲಿ ಹೇಳ್ತದೆ. ಕೊಲೇಷನ್ 3 ಚಾಪ್ಟರ್ 16 ವರ್ಸ್ ನಾನು ನಿಮಗೋಸ್ಕರ ಓದಲಿಕ್ಕೆ ಇಷ್ಟಪಡುತ್ತೇನೆ. ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳ್ರಿ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡಿರಿ. ಇಲ್ಲಿ ದೇವರ ವಾಕ್ಯ ಹೇಳಿದೆ, ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮ ಹೃದಯದಲ್ಲಿ ವಾಸ ಮಾಡಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡ್ರಿ, ಬುದ್ಧಿ ಹೇಳ್ರಿ. ಸಕಲ ಜ್ಞಾನ, ಇದು ಇಲ್ಲಿ ಜ್ಞಾನ ಮಾತು ಅನ್ನೋದು ಕರ್ತನು ರಕ್ಷಕನು ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ. ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ? ಕರ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮ ಹೃದಯದಲ್ಲಿ ವಾಸಿಸಲಿ. ರೈಟ್? ಕ್ರಿಸ್ತನ ವಾಕ್ಯ, the word of Christ ನಿಮ್ಮ ಒಳಗೆ ವಾಸ ಮಾಡಲಿ. ಯಾಕೆ ವಾಸ ಮಾಡಲಿ? ದೇವರ ವಾಕ್ಯ ಹೇಳ್ತದೆ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 12ನೇ ಅಧ್ಯಾಯ 43ನೇ ವಚನ, ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತದೆ. ವಿಶ್ರಾಂತಿ ಸಿಕ್ಕದ ಕಾರಣ ಅದು ನಾನು ಬಿಟ್ಟು ಬಂದ ನನ್ನ ಮನೆಗೆ ತಿರುಗಿ ಹೋಗುತ್ತೇನೆ ಅಂದುಕೊಂಡು ಬಂದು ಆ ಮನೆ ಒಕ್ಕಲಿಲ್ಲದ್ದು ಗುಡಿಸಿ ಅಲಂಕರಿಸಿದ್ದು ಆಗಿರುವುದನ್ನು ಕಂಡು ಹೊರಟು ಹೋಗಿ ತನಗಿಂತ ಕೆಟ್ಟವುಗಳಾದ ಬೇರೆ 7 ದೆವ್ವಗಳನ್ನು ತನ್ನೊಂದಿಗೆ ಕರಕೊಂಡು ಬರುವುದು. ಅವು ಒಳಹೊಕ್ಕು ಅಲ್ಲಿ ವಾಸ ಮಾಡುವು. ಆಗ ಮನುಷ್ಯನ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗುವುದು. ದೆವ್ವವು ಒಂದು ಮನೆಯನ್ನು ಬಿಟ್ಟು ಹೋಗುವುದು. ಮನೆ ಅಂತ ಹೇಳಿದರೆ ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ, ಇಲ್ಲಿ ಬೈಬಲ್ ಹೇಳ್ತದೆ, ದೆವ್ವವು ಒಬ್ಬ ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ಅದು ನೀರಿಲ್ಲದ ಸ್ಥಳಗಳಿಗೆ ಹೋಗಿ ಅದು ಹೇಳ್ತಂತೆ, ನಾನು ಬಿಟ್ಟು ಬಂದ ನನ್ನ ಮನೆಗೆ ನಾನು ಹಿಂತಿರುಗುತ್ತೇನೆ. ಅದು ಹಿಂತಿರುಗಿ ಬಂದು ಮನೆ ಗುಡಿಸಿ ಅಲಂಕರಿಸಿ ಇದ್ದದ್ದನ್ನು ನೋಡಿ ಬೈಬಲ್ ಹೇಳ್ತದೆ, ಮನೆ ಗುಡಿಸಿ ಅಲಂಕರಿಸಿ ಇದ್ದುದನ್ನು ನೋಡಿ. ನಾನು ಓದ್ತೇನೆ ಬೇಕಾದರೆ ಪುನಃ ನಿಮಗೆ 44ನೇ. ವಿಶ್ರಾಂತಿ ಸಿಕ್ಕದ ಕಾರಣ ಅದು ನಾನು ಬಿಟ್ಟು ಬಂದ ನನ್ನ ಮನೆಗೆ ತಿರುಗಿ ಹೋಗುತ್ತೇನೆ ಅಂದುಕೊಂಡು ಬಂದು ಆ ಮನೆ ಒಕ್ಕಲಿಲ್ಲದು ಗುಡಿಸಿ ಅಲಂಕರಿಸಿತು ಆಗಿರುವುದನ್ನು ಕಂಡು ಹೊರಟು ಹೋಗಿ ತನಗಿಂತ ಕೆಟ್ಟವುಗಳಾದ 7 ದೆವ್ವಗಳನ್ನು ತಂದು ಬರ್ತದೆ. ಮೊದಲು ಒಂದೇ ದೆವ್ವ ಇತ್ತು, ಈಗ 7 ದೆವ್ವಗಳನ್ನು ತಂದು ಬರ್ತದೆ. ಅದು ಬಿಟ್ಟು ಬಂದ ನಂತರ ಮೊದಲು ಆ ಮನೆಯನ್ನು ನೋಡ್ತದೆ. ಮನೆ ಗುಡಿಸಿ ಅಲಂಕರಿಸಿ ಇದ್ದದನ್ನು ನೋಡಿ, ಒಕ್ಕಲಿಲ್ಲದು ನೋಡಿ. ಹಾಗಾದರೆ ಆ ಮನೆಯಲ್ಲಿ ನಾವು ಒಕ್ಕಲಿಗೆ ಹಾಕಬೇಕು. ಯಾವುದು? ಏನನ್ನು? ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮ ಹೃದಯದಲ್ಲಿ ವಾಸ ಮಾಡಲಿ. ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡ್ರಿ, ಬುದ್ಧಿ ಹೇಳ್ರಿ, ಹೇಳಿರಿ, ಬುದ್ಧಿ ಹೇಳ್ರಿ, ಉಪದೇಶ ಮಾಡ್ರಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ. ಯಾವ ಜ್ಞಾನ? ಕ್ರಿಸ್ತನ ವಿಷಯವಾದ ಜ್ಞಾನ. ಓಕೆ, ದೆವ್ವ ಹೋದ ದೆವ್ವ ಅದು ಹಿಂತಿರುಗುತ್ತದೆ. ಹಿಂತಿರುಗಿ ಬಂದು ಅದು ಆತ್ಮಿಕ ಲೋಕದಲ್ಲಿ ಅದು ಬಂದು ಮಾತಾಡುತ್ತದೆ. ಅದು ಏನು ಮಾತಾಡುತ್ತದೆ ಅಂತ ಹೇಳಿದರೆ, ದೇವ ಜ್ಞಾನಕ್ಕೆ ವಿರುದ್ಧವಾದ ಜ್ಞಾನವನ್ನು ಮಾತಾಡುತ್ತದೆ. ಓಕೆ, ದೇವರು ನಿನ್ನನ್ನು ಪ್ರೀತಿಸುವುದಿಲ್ಲ ಎಂಬ ಸುಳ್ಳಾದ ಜ್ಞಾನ. ಬಟ್ ಕ್ರಿಸ್ತನಲ್ಲಿ ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ದೇವರ ಪ್ರೀತಿ ಅದು ನಿರಂತರವಾದದ್ದು. ದೇವರ ಪ್ರೀತಿ ಶಾಶ್ವತವಾದದ್ದು. ಆತನು ಪ್ರೀತಿ ಮಾಡಿದ್ದರಿಂದಲೇ ನಿರಂತರವಾಗಿ ಕ್ರಿಸ್ತನು ನಮ್ಮಲ್ಲಿ ವಾಸ ಮಾಡುತ್ತಾ ಇದ್ದಾನೆ. ಆತ ನಮ್ಮ ಒಳಗೆ ವಾಸ ಮಾಡುತ್ತಾನೆ ಎಂಬ ಜ್ಞಾನ, ಆತನ ವಿಷಯವಾದ ಜ್ಞಾನ ನಮ್ಮಲ್ಲಿ ಇಲ್ಲ ಅಂತ ಹೇಳಿದರೆ, ಈ ಸುಳ್ಳಾದ ಜ್ಞಾನವನ್ನು ನಾವು ಅವಲಂಬಿಸಿ ತಿರುಗಿ ಲೋಕದ ಮಲಿನತ್ವಕ್ಕೆ ನಾವು ಸಿಕ್ಕಿಕೊಳ್ಳುವ ಚಾನ್ಸ್ ಇರ್ತದೆ. ಓಕೆ, ಒಂದು ವೇಳೆ ನೀವು ದೇವರ ವಾಕ್ಯವನ್ನು ಓದುವುದಿಲ್ಲ, ಆರಾಧನೆ ಮಾಡುವುದಿಲ್ಲ, ನೀವು ಫೆಲೋಶಿಪ್ಪಲ್ಲಿ ಸೇರುವುದಿಲ್ಲ ಅಂತ ಹೇಳಿದರೆ ನಿಮಗೆ ಒಳಗಿಂದ ಆ ಕತ್ತಲೆ ಬಂದದ್ದು ಗೊತ್ತೇ ಆಗೋದಿಲ್ಲ. ಬ್ಲೈಂಡ್ನೆಸ್ ಒಳಗಿಂದ ಬಂದದ್ದು ಗೊತ್ತಾಗೋದಿಲ್ಲ. ಎವ್ರಿ ಡೇ ಕ್ರಿಸ್ತಿಯ ಜೀವಿತವನ್ನು ನಾವು ಮೇಂಟೈನ್ ಮಾಡುವಂಥದ್ದು very very important, right? Maintain ಮಾಡುವಂಥದ್ದು. ದುರ್ಬೋಧನೆಗಳ ಮಧ್ಯದಲ್ಲಿ, ತಪ್ಪಾದ ಬೋಧನೆಗಳ ಮಧ್ಯದಲ್ಲಿ ನೀವು ವಾಸಿಸ್ತಿರುವಾಗ, ನೀವೊಂದು ಸಭೆಯಲ್ಲಿ ಇದ್ದುಕೊಂಡು ಅಲ್ಲಿಯ ಬೋಧನೆಯಲ್ಲಿ ನೆಲೆಗೊಂಡು, ಕ್ರಿಸ್ತನ ವಿಷಯವಾದ ಉಪದೇಶದಲ್ಲಿ ನೆಲೆಗೊಂಡು ನಿಲ್ಲುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್.
ಓಕೆ, the Bible ಹೇಳ್ತದೆ, ನಮ್ಮ ಕರ್ತನು ರಕ್ಷಕನಾಗಿರುವ ಯೇಸು ಕ್ರಿಸ್ತನ ವಿಧೇಯವಾದ ಜ್ಞಾನವನ್ನು ಹೊಂದಿ ಲೋಕದ ಮಲಿನತ್ವದೊಳಗಿಂದ ತಪ್ಪಿಸಿಕೊಂಡವರು ಪುನಃ ತಿರುಗಿ ಅದಕ್ಕೆ ಸಿಕ್ಕಿಕೊಂಡರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕಠಿಣವಾಗುವುದು ಅಂತ ದೇವರ ವಾಕ್ಯ ಹೇಳ್ತದೆ. ಲೋಕದ ಮಲಿನತ್ವದೊಳಗೆ, ಲೋಕದ ಕರಪ್ಷನ್ನೊಳಗೆ ಸಿಕ್ಕಿಕೊಳ್ಳುವುದಾದರೆ ಅವನ ಅಂತ್ಯಸ್ಥಿತಿ ಇನ್ನೂ ಕಠಿಣವಾಗುವುದು, ಆತನ ಹಾರ್ಟ್ ಇನ್ನೂ ಕಠಿಣ ಆಗ್ತದೆ. ನೀವು ಹೇಳ್ತೀರಿ, ಒಂದು ಕಾಲದಲ್ಲಿ ಬಹಳ ಸಾಕ್ಷಿ ಕೊಡ್ತಿದ್ದ, ಒಂದು ಕಾಲದಲ್ಲಿ ಬಹಳ ಸುವಾರ್ತೆಯನ್ನು ಸಾರ್ತಿದ್ದ, ಇವತ್ತು ಆ ವ್ಯಕ್ತಿ ಈ ನಂಬಿಕೆಗೆ ವಿರುದ್ಧವಾಗಿ ಮಾತಾಡುತ್ತಾನೆ, ಅಥವಾ ಲೋಕದಲ್ಲಿ ಹೋಗಿದ್ದಾನೆ, ಈಗ ದೇವರೇ ಇಲ್ಲ ಅಂತ ಹೇಳ್ತಾನೆ, ಅಥವಾ ಯಾವುದೊಂದು ದುರ್ಬೋಧನೆಗೆ ಸಿಕ್ಕಿಕೊಂಡಿದ್ದಾನೆ. ಪ್ರಿಯ, ನಿಮ್ಮ ಆತ್ಮಗಳನ್ನು ನೀವು ಕಾಯುವಂಥದ್ದು very very important through the word of God. ಈ pride, ego, loneliness, rejection, this the voice of the demons. ನಾನೇ, ನನ್ನದು, ನನ್ನ ಹಾಗೆ ಯಾರೂ ಇಲ್ಲ. ಸಿ, ನಾವು ಏನೇ ಆಗಿದ್ದೇವೆ ಅದು ಕರ್ತನ ಕೃಪೆಯಿಂದ ಆಗಿದ್ದೇವೆ. ಇವತ್ತು ನಾವು ಏನೇ ಆಗಿದ್ದೇವೆ ಅದು ದೇವರ ಪ್ರೀತಿಯಿಂದ ನಾವು ಆಗಿದ್ದೇವೆ. ಇವತ್ತು ನಾವು ಏನೇ ಆಗಿದ್ದೇವೆ ಅದು ನಮ್ಮನ್ನು ನಾವು ಮಾಡಿದಲ್ಲ. ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ನಮಗೋಸ್ಕರ ಪ್ರಾಣ ಕೊಟ್ಟು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನ ಆದ ಕಾರಣ ಇವತ್ತು ನಾವು ದೇವರ ಮಕ್ಕಳಾಗಿದ್ದೇವೆ. ಇವತ್ತು ಕ್ರಿಸ್ತ ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ, ಕ್ರಿಸ್ತ ನಮ್ಮಲ್ಲಿ ಜೀವಿಸ್ತಾ ಇದ್ದಾನೆ. ಈ ಜ್ಞಾನದಿಂದ ಸಕಲ ವಿಧವಾದ ಅಜ್ಞಾನಗಳನ್ನು ನಾವು ತಿರಸ್ಕರಿಸುವಂಥದ್ದು. ಸೈತಾನ ಬಂದು ಹೇಳ್ತಾನೆ, ಆತನು ವಾಯ್ಸ್ ಕೊಡ್ತಾನೆ. ಇಲ್ಲಿ ನಿಮಗೆ ಬರುವಂಥದ್ದು ತಲೆಯಲ್ಲಿ ಕೇವಲ ಥಾಟ್ಗಳು, ಕೇವಲ ಆಲೋಚನೆಗಳು. ಒಂದು ಗಮನವಿಟ್ಟುಕೊಳ್ಳ್ರಿ, ನಿಮ್ಮ ತಲೆಗೆ ಬರುವಂಥ ಪ್ರತಿಯೊಂದು ಕೆಟ್ಟ ಆಲೋಚನೆ ಅದು ದೇವರ ಆಲೋಚನೆ ಅಲ್ಲ. ನಿಮ್ಮ ತಲೆಗೆ ಬರುವಂಥ ಪ್ರತಿಯೊಂದು ಕೆಟ್ಟ ಆಲೋಚನೆ ಅದು ದುಷ್ಟನಿಂದ ಬರುವಂಥ. ಬಟ್ ಬೈಬಲ್ ಇದು ಕೂಡ ಹೇಳ್ತದೆ, ನಾವು ಏನನ್ನು ಆಲೋಚಿಸಬೇಕು, ಯಾವುದನ್ನು ಆಲೋಚಿಸಬಾರದು, ಇದು ಕೂಡ ಹೇಳ್ತದೆ. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಫಿಲಿಪ್ಪಿಯರಿಗೆ ಬರೆದ 4ನೇ ಅಧ್ಯಾಯ 8ನೇ ವಚನ. ನಾನು ನಿಮಗೋಸ್ಕರ ಓದ್ತೇನೆ. ಕಡೆಯ ಮಾತೇನೆಂದರೆ ಸಹೋದರ, ಯಾವುದು ಸತ್ಯವು, ಮಾನ್ಯವು, ನ್ಯಾಯವು, ಶುದ್ಧವು, ಪ್ರೀತಿಕರವು, ಮನೋಹರವು ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ, ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ಇಲ್ಲಿ ಬೈಬಲ್ ಹೇಳ್ತದೆ, ಲಕ್ಷ್ಯಕ್ಕೆ ತಂದುಕೊಳ್ಳಿರಿ ಅಂತ ಹೇಳಿದರೆ ಥಿಂಕ್ ಆನ್ this things. ಇಂಗ್ಲೀಷಲ್ಲಿ meditate on this things. Okay, meditate this things. ಇಲ್ಲಿ ಏನಾದರೂ ಕೆಟ್ಟದಿದೆಯಾ?
ಅನೇಕ ಸಂಗತಿಗಳು ಬರೆಯಲ್ಪಟ್ಟಿದೆ, ರೈಟ್? 4ನೇ ಅಧ್ಯಾಯ 8ನೇ ವಚನ, ಫಿಲಿಪಿಯನ್ಸ್ 4 chapter 8 verse. ಕಡೆ ಮಾತನಾಡಿದ ಸಹೋದರರೇ, ಯಾವುದು ಸತ್ಯವು, ಮಾನ್ಯವು, ನ್ಯಾಯವು, ಶುದ್ಧವು, ಪ್ರೀತಿಕರವು, ಮನೋಹರವು ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ, ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದಿರಿಂದ think on this things, meditate on this. ಇಲ್ಲಿ ಯಾವುದು ಕೆಟ್ಟತನವನ್ನು ಕಾಣುವುದಿಲ್ಲ. ಓಕೆ ಓಕೆ ನಿಮಗೆ ಲೋನ್ಲಿನೆಸ್ ಬರ್ತದೆ, ರಿಜೆಕ್ಷನ್ ಬರ್ತದೆ, ಫಿಯರ್ ಬರ್ತದೆ, ಇನ್ನೊಬ್ಬರ ಮೇಲೆ ದ್ವೇಷ ಬರ್ತದೆ ಅಂತ ಹೇಳಿದರೆ ಅದು ಒಳ್ಳೆಯ ಆಲೋಚನೆಗಳಲ್ಲ. ಇನ್ನೊಬ್ಬರನ್ನು ದ್ವೇಷಿಸುವಂಥದ್ದು ಅದು ಒಳ್ಳೆಯ ಆಲೋಚನೆ ಅಲ್ಲ. ಇನ್ನೊಬ್ಬರನ್ನು ಪ್ರೀತಿಸುವಂಥದ್ದು ಒಳ್ಳೆಯ ಆಲೋಚನೆ. ಇದು ದೇವರ ಆಲೋಚನೆ. ಒಬ್ಬರನ್ನು ಕ್ಷಮಿಸುವಂಥದ್ದು ಇದು ದೇವರ ಆಲೋಚನೆ. ಒಬ್ಬರನ್ನು ಕ್ಷಮಿಸಬೇಡ ಅಂತ ಹೇಳುವಂಥದ್ದು ಅದು ಸೈತಾನು ಕೊಡುವ ಆಲೋಚನೆ. ಎಲ್ಲಿವರೆಗೆ ಇದು ಸೈತಾನು ಕೊಡುವ ಆಲೋಚನೆ ಅಂತ ನೀವು ಅಕ್ನಾಲಜ್ ಮಾಡೋದಿಲ್ಲ, ಅಲ್ಲಿವರೆಗೆ ಆತನ ಆಲೋಚನೆಗಳನ್ನು ತಿರಸ್ಕರಿಸುವುದಿಲ್ಲ. ಎಲ್ಲಿವರೆಗೆ ನೀವು ಆಲೋಚನೆಗಳನ್ನು ತಿರಸ್ಕರಿಸ್ತಿಲ್ಲ, ಅಲ್ಲಿವರೆಗೆ ಅವನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅವನು ಪುನಃ ಪುನಃ ಬಂದು ಮಾತಾಡುತ್ತಾನೆ. ಯಾರೋ ಏನೋ 10 ವರ್ಷಗಳ ಹಿಂದೆ ಮಾಡಿದ ಒಂದು ಮಿಸ್ಟೇಕ್, ಏನೋ ನಿಮಗೆ ಮಾತಾಡಿದ್ದು, ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಮಾತಾಡಿದ್ದು, ಅಥವಾ ಗಂಡ ಹೆಂಡತಿಗೆ ಮಾತಾಡಿದ್ದು, ಹೆಂಡತಿ ಗಂಡನಿಗೆ ಮಾತಾಡಿದ್ದು, ಅಥವಾ ಮದುವೆಯ ಪ್ರಾರಂಭದಲ್ಲಿ ಏನೋ ಅತ್ತೆ ಮಾತಾಡಿತ್ತು. ಕೆಲವು ಸೊಸೆಯಂದಿರು ಅದನ್ನೇ ಹೇಳಿದ್ದು, 20 ವರ್ಷ ಆದರೂ ಮದುವೆ ಆಗಿ 50 ವರ್ಷದ ಅತ್ತೆ ನನಗೆ ಹಾಗೆ ಹೇಳಿದರು, ನನಗೆ ಕ್ಷಮಿಸಲಿಕ್ಕೆ ಆಗೋದಿಲ್ಲ. ಅಯ್ಯೋ, ಕ್ರಿಸ್ತನು ನನ್ನನ್ನು ಕ್ಷಮಿಸಿದಂತೆ, ಕ್ರಿಸ್ತನು ನನ್ನನ್ನು ಕ್ಷಮಿಸಿದಂತೆ ನಾವೊಬ್ಬರನ್ನೊಬ್ಬರು ಕ್ಷಮಿಸುವ ಹಂಗಿನಲ್ಲಿ ಇದ್ದೇವೆ. ಕ್ಷಮಿಸಬೇಡ ಅಂತ ಹೇಳುವ ಆತನು ಸೈತಾನ. ಇದು ಆತನ ಆಲೋಚನೆ. ಓಕೆ, ಇದು ನಮಗೆ ಗೊತ್ತಿರಬೇಕು. ಇದು this not A normal. ಈ ಆಲೋಚನೆ ಏನು ಮಾಡ್ತಾ ಅಂತ ಹೇಳಿದರೆ, ನೀವು ನಿಮ್ಮ ತಲೆಯಲ್ಲಿ ನೀವು ಅದಕ್ಕೆ ಬಾಗಿಲನ್ನು ತೆರೆದಿದ್ದೀರಿ. ಯಾಕಂದರೆ ದೇವರು ನಿಮಗೆ ಓನ್ ವಿಲ್ಲನ್ನು ಕೊಟ್ಟಿದ್ದಾನೆ. ಆ ಆಲೋಚನೆಯನ್ನು ನೀವು ಅಂಗೀಕಾರ ಮಾಡ್ಬೋದು ಅಥವಾ ತಿರಸ್ಕರಿಸ್ಬೋದು. ಸೈತಾನ ಬಂದು ಆ ಸುಳ್ಳನ್ನು ಮ್ಯಾನಿಪುಲೇಟ್ ಮಾಡ್ತಾನೆ, ಆ ಸುಳ್ಳನ್ನು ತಿರುಗಿಸ್ತಾನೆ. ಅವನು ಹೇಳ್ತಾನೆ, ಯಾಕೆ ಕ್ಷಮಿಸಬೇಕು, ಯಾಕೆ ಕ್ಷಮಿಸಬೇಕು, ರೈಟ್? ಕ್ಷಮಿಸಿದ್ರಿಂದ ಅವರಿಗೆ ಬುದ್ಧಿ ಬರ್ತದ? ಕ್ಷಮಿಸಲಿಕ್ಕೆ ನಾನೇನು ದೇವರಲ್ಲ, ನಾನು ಕ್ರಿಸ್ತನಲ್ಲ. ಈ ಅನೇಕ ಥಾಟ್ಗಳು, ವಿಕೆಟ್ ಥಾಟ್ಸ್ಗಳು ನಿಮ್ಮ ತಲೆಯಲ್ಲಿ ಬರ್ಬೋದು. ಇದು ಸೈತಾನು ಹೊರಗಿನಿಂದ ನಿಮಗೆ ಬಾಗಿಲನ್ನು ತಟ್ಟುವಂಥದ್ದು. ಕಂಟಿನ್ಯೂ ಆಗಿ ನೀವು ಓಪನ್ ಇಡ್ರಿ ಅಂತ. ಬಟ್ ನಿಮಗೆ ಗೊತ್ತಿರಬೇಕು, ಯೇಸುವನ ರಕ್ಷಕನು ಒಡೆಯನೆಂದು. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಜ್ಞಾನ ಏನು ಹೇಳ್ತದೆ? ನಾವು ದೇವರ ಮಕ್ಕಳು, ನಾವು ಪ್ರೀತಿ ಸ್ವರೂಪಿಯಾದ ದೇವರಿಗೆ ಕ್ರಿಸ್ತನಲ್ಲಿ ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ, ನಾವು ಹುಟ್ಟಿದ್ದೇವೆ. ಆದ್ದರಿಂದ ಕ್ರಿಸ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಕ್ಷಮಿಸುವವರಾಗಿದ್ದೇವೆ. ಅದನ್ನು ಬಿಟ್ಟು ಲೋಕದ ಮಲಿನತ್ವಕ್ಕೆ ನಾವು ಗೊತ್ತಿಲ್ಲದಾಗೆ ತಿರುಗಿ ಬೀಳುವುದಲ್ಲ.
ಒಂದು ವೇಳೆ ಈ ಜ್ಞಾನವನ್ನು ನೀವು ತಿರಸ್ಕಾರ ಮಾಡೋದಿಲ್ಲ, ಕ್ಷಮಾಪಣೆ ಇಲ್ಲದ ಸಂಗತಿಯನ್ನು ಯಾರು ಡೆಲಿವರೆನ್ಸ್ ಮಾಡಿದರೂ ಸೈತಾನ ಬಿಟ್ಟು ಹೋಗುವುದಿಲ್ಲ. ಓಕೆ, ಬಿಟ್ಟು ಹೋಗುವುದಿಲ್ಲ. ಅದು ಆತ ನಿಮ್ಮನ್ನು ಪೀಂಟಿಸ್ತಾನೆ, ಟಾರ್ಚರ್ ಮಾಡ್ತಾನೆ. ಪ್ರಿಯರೇ, ಯಾರು ಯಾರು ಬಂದು ನಿಮಗೆ ಡೆಲಿವರೆನ್ಸ್ ಮಾಡಬೇಕಾಗಿಲ್ಲ. ನೀವು ಸರಿಯಾದ ನಾಲೆಜನ್ನು ಒಪ್ಪಿಕೊಂಡರೆ ಸಾಕು, ಅಜ್ಞಾನವು ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಸೈತಾನು ತನ್ನಷ್ಟಕ್ಕೆ ಬಿಟ್ಟು ಹೋಗ್ತಾನೆ. ಯಾವಾಗ ಬೆಳಕು ಬರುತ್ತದೆ ಆಗ ಕತ್ತಲೆ ತನ್ನಷ್ಟಕ್ಕೆ ಬಿಟ್ಟು ಹೋಗ್ತದೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನಮ್ಮ ರಕ್ಷಕನು ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ಹೊಂದಿ ಲೋಕದ ಮಲಿನತ್ವದಿಂದ ತಪ್ಪಿಸಿಕೊಂಡವರು ಪುನಃ ಅದಕ್ಕೆ ತಿರುಗಿಕೊಂಡರೆ, ಆ ಮಲಿನತ್ವಕ್ಕೆ ಸೇರಿಕೊಂಡರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕಠಿಣ ಆಗುವುದಂತ ವಾಕ್ಯ ಹೇಳ್ತದೆ. ಪ್ರೇರ, ಒಂದು ದೆವ್ವ ಒಬ್ಬ ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ನೀರಿಲ್ಲದ ಸ್ಥಳಗಳಿಗೆ ಹೋಗಿ ಅದು ಪುನಃ ಹಿಂತಿರುಗಿ ಬಂದು ಹೇಳ್ತಂತೆ, ನೀರಿಲ್ಲದ ಸ್ಥಳಗಳಿಗೆ ಹೋಗಿ ನಾನು ಬಿಟ್ಟು ಬಂದ ಮನೆಗೆ ನಾನು ಹೋಗುತ್ತೇನಂತ ಹೇಳಿಕೊಂಡು ಆ ಮನೆ ಗುಡಿಸಿ ಅಲಂಕರಿಸಿ ಒಕ್ಕಲಿಲ್ಲದು ನೋಡಿ ಪುನಃ ಹೋಗಿ ತನಗಿಂತ ಕೆಟ್ಟವುಗಳಾದ 7 ದೆವ್ವಗಳನ್ನು ತಂದು ಬರುತ್ತದೆ. ಆಗ ಮನುಷ್ಯನ ಅಂತ್ಯಸ್ಥಿತಿಯು ಮೊದಲಿಗಿಂತ ಕಠಿಣ ಆಗುವುದು. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವರು ನೀತಿಯ ಮಾರ್ಗವನ್ನು ತಿಳಿಯದಿದ್ದರೆ ಒಳ್ಳೆಯದಾಗಿತ್ತು. ಮುಂದೆ ಹೇಳ್ತದೆ, ನಾಯಿ ಕಕ್ಕಿದ್ದನ್ನು ಪುನಃ ತಿನ್ನುವುದು ಎಂಬ ಗಾದೆಗೆ ಸಮವಾಗಿದೆ ಅಂತ ಹೇಳ್ತದೆ. ಬೇಕಾದರೆ ನಾನು ನಿಮಗೆ ಓದ್ತೇನೆ. 2ನೇ ಪೇತ್ರ 2ನೇ ಅಧ್ಯಾಯ 21ನೇ ವಚನ. ಅವರು ನೀತಿ ಮಾರ್ಗವನ್ನು ತಿಳಿದು ತಮಗೆ ಕೊಡಲ್ಪಟ್ಟ ಪರಿಶುದ್ಧ ಆಜ್ಞೆಯಿಂದ ತೊಲಗಿ ಹೋಗುವುದಕ್ಕಿಂತ ಆ ಮಾರ್ಗವನ್ನು ತಿಳಿಯದಿದ್ದರೆ ಮೇಲಾಗಿತ್ತು. ನಾಯಿ ತಾನು ಕಕ್ಕಿದ್ದನ್ನು ನೆಕ್ಕುವುದಕ್ಕೆ ತಿರುಗಿಕೊಂಡಿತ್ತು ಮತ್ತು ತೊಳೆದ ಹಂದಿ ಕೆಸರಿನಲ್ಲಿ ಹೊರಳುವುದಕ್ಕೆ ಹೋಯಿತು ಎಂಬ ನಿಜವಾದ ಗಾದೆಗೆ ಸರಿಯಾಗಿ ನಡೆದಿದ್ದಾರೆ. ಒಬ್ಬನಿಗೆ ಕ್ರಿಸ್ತನು ಕ್ಷಮಾಪಣೆ ಕೊಟ್ಟ ಮೇಲೆ ಇನ್ನೊಬ್ಬರು ನೀವು ಕ್ಷಮಿಸುತ್ತಿಲ್ಲ ಅಂತ ಹೇಳಿದರೆ, ನೀವು ಕೆಟ್ಟ ಆಲೋಚನೆಗಳು ಅದು ದೇವರಿಂದ ಬರುವಂಥದ್ದಲ್ಲ. ದೇವರಿಂದ ಬರುವ ಆಲೋಚನೆ ಅದು ಸತ್ಯವಾದದ್ದು, ಮಾನ್ಯವಾದದ್ದು, ಯೋಗ್ಯವಾದದ್ದು, ಕರುಣೆಯುಳ್ಳದ್ದು, ಪರಿಶುದ್ಧವಾದದ್ದು, ನೀತಿಗೆ ಯೋಗ್ಯವಾದದ್ದು ಅಂತ ಬೈಬಲ್. What is good, pure, lovely, honourable, think on this things ಅಂತ ಹೇಳ್ತದೆ. ಇದನ್ನು ನೀವು ಆಲೋಚನೆ ಮಾಡಿರಿ. ಈ ಆಲೋಚನೆ ಅದು ದೇವರ ಆಲೋಚನೆ. ಈ ಆಲೋಚನೆಗಳು ಕ್ರಿಸ್ತನ ಜ್ಞಾನವಾಗಿದೆ. ಈ ಕ್ರಿಸ್ತನ ಜ್ಞಾನವನ್ನು ನೀವು ಹೊಂದಿಕೊಂಡು ಅದರ ಪ್ರಕಾರ ಜೀವಿಸುವ ಹಂಗಿನಲ್ಲಿ ಇದ್ದೀರಿ. ಪ್ರಿಯ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ಒಂದು ವೇಳೆ ನೀವು ಬಾರ್ನ್ ಅಗೇನ್ ಆಗಿದ್ದೀರಿ, ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ಹೊಂದಿಕೊಂಡು ಲೋಕದ ಮಲಿನತ್ವದೊಳಗಿಂದ, ದ್ವೇಷದಿಂದ, ಲೋನ್ಲಿನೆಸ್ಸಿಂದ, ಮತ್ಸರದಿಂದ, ಹೊಟ್ಟೆ ಕಿಚ್ಚಿನಿಂದ ನೀವು ಹೊರಗೆ ಬಂದಿದ್ದೀರಿ. ಪುನಃ ಅದರೊಟ್ಟಿಗೆ ನೀವು ಸಿಕ್ಕಿಕೊಳ್ಳಬೇಡ್ರಿ. ದಾಸತ್ವದ ನೊಗಕ್ಕೆ ಪುನಃ ಹೋಗಬೇಡ್ರಿ. ಸ್ವಾತಂತ್ರ್ಯದಲ್ಲಿ ಜೀವಿಸಿರಿ. ಯಾರಿಗೆ ಕ್ಷಮಾಪಣೆ ಕೊಡಲಿಕ್ಕಿದೆ, ಹೃದಯಪೂರ್ವಕವಾಗಿ ಕ್ಷಮಿಸಿರಿ. ನಾನು ಹೇಳ್ತೇನೆ, ನೀವು ಆರೋಗ್ಯದಲ್ಲಿ ನಡೆಯುತ್ತೀರಿ, ನೀವು ಆರೋಗ್ಯದಲ್ಲಿ ನಡೆಯುತ್ತೀರಿ.
ನೀವು ಒಳಗಿಂದ ಕ್ಷಮಿಸ್ತಿಲ್ಲ, ಮನಪೂರ್ವಕವಾಗಿ ನೀವು ಕ್ಷಮಿಸ್ತಿಲ್ಲ, ಹೇಗೆ ನಿಮ್ಮನ್ನು ರೋಗ ಬಿಟ್ಟು ಹೋಗೋದು? ಯಾರು ಪ್ರಾರ್ಥನೆ ಮಾಡಿದರು, ಏನು ಮಾಡಿದ್ರು, ಹೇಗೆ ವ್ಯಾಧಿಗಳು ನಿಮ್ಮನ್ನು ಬಿಟ್ಟು ಹೋಗುವುದು? ಕಡೆಗೆ ನೀವು ಹೇಳ್ತೀರಿ, ದೇವರು ಎಲ್ಲರನ್ನು ಹೀಲ್ ಮಾಡುವುದಿಲ್ಲ, ದೇವರು ಎಲ್ಲರಿಗೆ ಸ್ವಸ್ಥತೆ ಮಾಡುವುದಿಲ್ಲ. ಕ್ಷಮಿಸುವುದಂದರೆ ಬಾಯಿಂದಲ್ಲ, ಹೃದಯಪೂರ್ವಕವಾಗಿ ಕ್ಷಮಿಸಬೇಕು. ಕ್ರಿಸ್ತನ ವಿಷಯವಾದ ಜ್ಞಾನ ಏನು? ನಾವು ಆತ್ಮ ಸಂಬಂಧವಾಗಿ ದೇವರ ಮಕ್ಕಳು. ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಸುರಿಸಿದ್ದಾನೆ. ಆ ಪ್ರೀತಿಯ ದೇವರಿಗೆ ಪ್ರೀತಿಯ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಪ್ರಿಯರೇ, ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ, ಯಾರಿಗೆ ನೀವು ಕ್ಷಮಾಪಣೆ ಕೊಡಲಿಕ್ಕಿದೆ? ಹೃದಯಪೂರ್ವಕವಾಗಿ ಕ್ಷಮಿಸಿರಿ. ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದಿಲ್ಲ. ದೇವರು ನಿಮ್ಮ ಹತ್ರ ಮಾತಾಡುತ್ತಾನೆ. ಯಾಕಂತ ಹೇಳಿದ್ರೆ ನಿಮ್ಮನ್ನು ಕೆಳಗೆ ಹಾಕಲಿಕ್ಕೆ ಅಲ್ಲ, ನಿಮ್ಮನ್ನು ಹೆದರಿಸಲಿಕ್ಕೆ ಅಲ್ಲ, ನಿಮ್ಮನ್ನು ಖಂಡಿಸಲಿಕ್ಕೆ ಅಲ್ಲ. ದೇವರು ಮಾತಾಡ್ತಾನೆ. ನಿಮ್ಮನ್ನು ಪ್ರೀತಿಸಿ ಆತನ ಜ್ಞಾನದಲ್ಲಿ ನೆಲೆಗೊಳ್ಳಿರಿ. ಎಲ್ಲ ಅಜ್ಞಾನಗಳನ್ನು ತಿರಸ್ಕಾರ ಮಾಡಿರಿ. ಇನ್ನೊಬ್ಬರು ನಿಮಗೆ ಕ್ರಿಟಿಸೈಸ್ ಮಾಡ್ತಾರೆ, ನಿಮ್ಮ ಬಗ್ಗೆ ತಮಾಷೆ ಮಾಡ್ತಾರೆ, ಕತೆ ಕಟ್ಟುತ್ತಾರೆ, ಸುಳ್ಳು ಹೇಳ್ತಾರೆ, ಅದು ಅವರ ಪ್ರಾಬ್ಲಮ್. ಅದು ನಿಮಗೇನು ಇಫೆಕ್ಟ್ ಮಾಡೋದಿಲ್ಲ. ಬಟ್ ಅದನ್ನು ಹಿಡಿದು ನೀವು ತಲೆಯಲ್ಲಿ ತಿರುಗಿಸ್ತಾ ಇದ್ರೆ ಅದೇ ನಿಮಗೆ ಇಫೆಕ್ಟ್ ಮಾಡುವಂಥದ್ದು, ಅದೇ ನಿಮಗೆ ತೊಂದರೆ ಮಾಡುವಂಥದ್ದು. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time, call Jesus in your heart. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನೀನೇ ನಮ್ಮ ರಕ್ಷಕನು ಒಡೆಯನೆಂದು ನಾವು ಅಂಗೀಕರಿಸ್ತೇವೆ ಮತ್ತು ಬಾಯಿಂದ ಅರಿಕೆ ಮಾಡ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. ಇವತ್ತು ವಾಕ್ಯದ ಮೂಲಕ ನಮ್ಮಲ್ಲಿ ಮಾತಾಡಿದಿ. ನಮ್ಮ ಕರ್ತನ ಯೇಸು ಕ್ರಿಸ್ತನು ನಮ್ಮ ರಕ್ಷಕನು ಆಗಿರುವ ಆತನ ವಿಷಯವಾದ ಜ್ಞಾನವನ್ನು ಹೊಂದಿ ಲೋಕದ ಮಲಿನತ್ವದೊಳಗಿಂದ ತಪ್ಪಿಸಿಕೊಂಡವರು ಪುನಃ ಅದಕ್ಕೆ ತಿರುಗಿಕೊಂಡರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗುವುದಂತ ವಾಕ್ಯ ಹೇಳ್ತದೆ. ಈ ವಾಕ್ಯದ ಮೂಲಕ ನಮ್ಮಲ್ಲಿ ಮಾತಾಡಿದಿ. ಯಾರೆಲ್ಲ ನಿನ್ನ ಜ್ಞಾನವನ್ನು ಹೊಂದಿ ನಿಂತಿದ್ದಾರೋ ಅವರು ದೃಢವಾಗಿ ನಿಲ್ಲಲಿ, ಎಲ್ಲ ಅಜ್ಞಾನಗಳನ್ನು ಅವರು ತಿರಸ್ಕಾರ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರಿಗೆ ಹೊಸ ದಿನ, ಹೊಸ ವರ್ಷ, ಹೊಸ ಕೃಪೆಯನ್ನು ಕೊಟ್ಟಿದ್ದೆ. ನಿನ್ನ ಬಲದಿಂದ ಇವರ ನಡೆಸು, ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಟ್ಟಿದೆ. ಎಲ್ಲ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು, ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸಬಹುದು. 7 ಗಂಟೆಯಿಂದ 7:30ಕ್ಕೆ, 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. ಅದೇ ರೀತಿ ಸಂಜೆ ಆನ್ಲೈನಲ್ಲಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಮಾತಾಡ್ತಾ ಇದ್ದೀನಿ 7ರಿಂದ 8 ಗಂಟೆ. ವೆಬ್ಸೈಟ್ ಇದೆ wordofvictory.in ಅಂತ. ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, you are bless. Continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ನೀವು ವೀಕ್ಷಿಸಿರಿ. ಆಮೆನ್.